ಅಸ್ಸಲಾಮು ಅಲೈಕುಂ. ನಾನು ನಿಮ್ಮ ಪ್ರೀತಿಯ ಮನೆ ಮಗಳು ಶಮೀಮ್. ಇವತ್ತು ರಮಳಾನ್ -3 ಫಾತಿಮಾ ಬೀವಿ ರಲಿಯಲ್ಲಾಹು ಅನ್ಹರವರ ವಫಾತ್ ದಿನ. ಎಷ್ಟು ಸುಂದರವಾಗಿತ್ತು ಅಲ್ವಾ ಅವರ ದಾಂಪತ್ಯ ಜೀವನ. ಅಲಿಯುರವರು ಹೇಳುತ್ತಾರೆ ಕೇಳಿ, ಬಣ್ಣಿಸಲಾಗದ ಪ್ರೀತಿಯದು. ವಲ್ಲಾಹಿ, ಯಾವತ್ತೂ ಕೂಡ ಅವರನ್ನು ಹೆಸರೆತ್ತಿ ಕರೆದೇ ಇಲ್ಲ ನಾನು. ಅವರನ್ನು ಕಂಡಾಗಲೆಲ್ಲ ನನ್ನ ಬೇಜಾರು ಓಡಿ ಹೋಗುತ್ತಿತ್ತು. ಒಮ್ಮೆಯೂ ನಾನವರಲ್ಲಿ ಕೋಪ ಮಾಡಿಕೊಳ್ಳಲೇ ಇಲ್ಲ. ಅವರ ಕಣ್ಣೀರಿಗೆ ಕಾರಣವಾಗಲೂ ಇಲ್ಲ. ಅವರು ಕೂಡ ಅಷ್ಟೇ, ನಾನವರನ್ನು ಕಂಡಾಗಲೆಲ್ಲ ಅವರ ಕೈಯನ್ನು ಚುಂಬಿಸುತ್ತಿದ್ದೆ ಎಂದು ಅಲಿಯರಲಿಯಲ್ಲಾಹು ಅನ್ಹುರವರೇ ಹೇಳುತ್ತಾರೆ. ಇಂತಹ ಮಹಿಳೆಯ ಜೀವನವನ್ನು ಮಾದರಿಯಾಗಿಟ್ಟುಕೊಂಡು ನಮ್ಮ ಜೀವನವನ್ನು ನಡೆಸುವ ಇನ್ಶಾ ಅಲ್ಲಾಹ್. fathima ಬೀವಿ ವಫಾತ್ ನಂತರ ಈ ಲೋಕಕ್ಕೆ ಸೌಂದರ್ಯವೇ ಇಲ್ಲ. ಅವರಿಲ್ಲದೆ ಈ ದುನಿಯಾದಲ್ಲಿ ಹೆಚ್ಚು ಕಾಲ ಬಾಳಬೇಕಾಗಿ ಬರಬಹುದೇ ಎಂಬ ಭಯ ತುಂಬಾನೇ ಕಾಡುತ್ತಿತ್ತು ಎನ್ನುತ್ತಾ ಮಹಾಪ್ರೇಮ ಸಾಮ್ರಾಜ್ಯ ಕಟ್ಟಿದ ಅಲಿ ಎಂಬ ಪತಿಯ ಪ್ರೀತಿಯ ಪತ್ನಿ fathima ನನ್ನದೇ ಒಂದು ಭಾಗ ಎನ್ನುತ್ತಾ ವಾತ್ಸಲ್ಯದ ಮತ್ತು ಇಷ್ಕ್ನ ಲೋಕ ತೆರೆದುಕೊಟ್ಟ ಪೈಗಂಬರು ಮುಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಎಂಬ ತಂದೆಯ ಆದರ್ಶ ಪುತ್ರಿ. ತನ್ನ ಪುತ್ರಿ fathima ಬರುವುದನ್ನು ಕಂಡರೆ ಪೈಗಂಬರ್ ಮುಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರು ಎದ್ದು ನಿಂತು ಗೌರವಿಸಿ ಸ್ವಾಗತಿಸಿ ಪ್ರೀತಿಯ ಮುತ್ತನ್ನಿತ್ತು ತನ್ನ ಹತ್ತಿರ ಕುಳಿಸಿಕೊಳ್ಳುತ್ತಿದ್ದರು. fathima ಬೀವಿಯು ಕೂಡ ಹಾಗೆ. ಇಂತಹ ಮಗಳು ಮತ್ತು ತಂದೆ ಹಾಗೂ ಇಂತಹ ಪತ್ನಿ ಮತ್ತು ಪತಿಯನ್ನು ಪ್ರಪಂಚದಲ್ಲಿ ಇನ್ನು ಕಾಣಲು ಸಾಧ್ಯವೇ ಇಲ್ಲ. ಅರೇಬಿಯನ್ ಸಾಮ್ರಾಜ್ಯದ ಚಕ್ರವರ್ತಿಯ ಮಗಳ ಮನೆ ಚಿಕ್ಕ ಗುಡಿಸಲಾದರೂ ಆ ಮಗಳಿಗೆ ಯಾವುದೇ ದುಃಖವಿರಲಿಲ್ಲ. ಆದರೆ ತನ್ನ ಸರ್ವಸ್ವವಾದ ತನ್ನ ಎಲ್ಲವೂ ಆದ ಮುದ್ದಿನ ತಂದೆ ವಫಾತಾದಂದಿನಿಂದ ಫಾತಿಮಾರಿಗೆ ದುಃಖ ತಡೆಯಲು ಸಾಧ್ಯವಾಗದೆ ನಂತರ ಬದುಕಿರುವುದು ಕೇವಲ 6 ತಿಂಗಳು. fathima ವಫಾತಾದಂದಿನಿಂದ ಪ್ರೀತಿಯ ಪತ್ನಿ ಅಲಿ ರಲಿಯಲ್ಲಾಹು ಅನ್ಹುರವರ ನೋವನ್ನು ಯಾರಿಗೂ ನೋಡಲು ಸಾಧ್ಯವಾಗುತ್ತಿರಲಿಲ್ಲ. ಪ್ರಪಂಚ ಕಂಡ ಅತ್ಯದ್ಭುತ ಮಗಳು ಮತ್ತು ಪತ್ನಿ ಫಾತಿಮತ್ತು ಜೊಹ್ರಾ ಬಿಂತ್ ಮುಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ. ಇಂತಹ ಮಾದ್ರಘ ಮಹಿಳೆ ಫಾತಿಮಾ ಬೀವಿ ರಲಿಯಲ್ಲಾಹು ಅನ್ಹರವರ ವಫಾತ್ ದಿನ ಯಾಸೀನ್ ಓದಿ ಹದಿಯ ಮಾಡಿ ಮಹದಿಯೊಂದಿಗೆ ನಾಳೆ ಸ್ವರ್ಗಲೋಕದಲ್ಲಿ ನಮ್ಮೆಲ್ಲರನ್ನು ಅಲ್ಲಾಹನು ಒಂದುಗೂಡಿಸಲಿ. ಆಮೀನ್ ಯಾ ರಬ್ಬಲ್ ಆಲಮೀನ್. ಇಂತಹದ್ದೇ ಇಸ್ಲಾಮಿಕ್ ವಿಡಿಯೋಗಳಿಗಾಗಿ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಒಂದು ಲೈಕ್ ಕೊಡಿ. ಜಜಾಕಲ್ಲಾಹು ಖೈರ್.